ಕಲಿಯುಗದಲ್ಲಿ ಭಗವಂತನ ಅವತಾರ ಇಲ್ವಲ್ಲ ಅಂತ ಹೇಳಿದಾಗ ಭಾಗವತ ಹೇಳುತ್ತೆ, ಪ್ರತ್ಯಕ್ಷ ಕೃಷ್ಣ ಏವ ಹಿ. ಅಂದರೆ ಭಾಗವತ ಅಂದ್ರೆ ಏನು? ಅದು ಸಾಕ್ಷಾತ್ ಕೃಷ್ಣ ಪರಮಾತ್ಮ. ಅದನ್ನು ತೆಗೆದು ಪಾರಾಯಣ ಮಾಡ್ತಾ ಇದ್ದೀವಿ, ಅದು ನಮ್ಮ ಮನೆಯಲ್ಲಿದೆ ಅಂದರೆ ದೇವರಿದ್ದಾನೆ ನಮ್ಮ ಮನೆಯಲ್ಲಿ. ನಾವು ಅದನ್ನು ಪಾರಾಯಣ ಮಾಡಿದ್ವಿ ಅಂದರೆ ಏನು ಅರ್ಥ? ನಾವು ಭಗವಂತನ ಜೊತೆಯಲ್ಲಿ ಮಾತಾಡ್ತಾ ಇದ್ದೀವಿ ಅಂತ. ಇದೆಲ್ಲ ಭಕ್ತರ ಲಕ್ಷಣ. ಎಲ್ಲರನ್ನೂ ಭಕ್ತರು ಅಂತ ಹೇಳಲಿಕ್ಕಾಗೋಲ್ಲ. ಸುಮ್ಮನೆ ಅಸಂಖ್ಯಾತ ಭಕ್ತರು ಬಂದಿದ್ರು ಅಂತ ಎಲ್ಲ ಕಡೆಯಲ್ಲಿ ಹೇಳ್ತಾರೆ. ಆ ಭಕ್ತಿ ಅಂದ್ರೆ ಏನು? ಈ ಎಲ್ಲ ಲಕ್ಷಣಗಳಿರಬೇಕು. ಭಗವಂತನ ಬಗ್ಗೆ ಮಾಹಾತ್ಮ್ಯ ಜ್ಞಾನ, ಅವನೇನು ಎಷ್ಟೆಲ್ಲ ಉಪಕಾರ ಮಾಡಿದ್ದಾನೆ, ಅವನ ಸಾಮರ್ಥ್ಯ ಸಂಪೂರ್ಣವಾಗಿ ನಮ್ಮಿಂದ ತಿಳಿಲಿಕ್ಕೆ ಆಗೋದೇ ಇಲ್ಲ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದುರ್ವಾದಿಧ್ವಾಂತರವಜೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತ ದಯಾಲವೇ. ಅನವದ್ಯಾತ್ಮಚಾರಿತ್ರ್ಯಂ ವಾದಿಖದ್ಯೋತ ಭಾಸ್ಕರಂ ವಿದ್ಯಾಮಾನ್ಯಗುರುನ್ ವಂದೇ ವಿದ್ಯಾ ವಿದ್ಯೋತ ಭಾಸ್ವರಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವೇಶತೀರ್ಥಗುರುಭ್ಯೋ ನಮಃ. ಕೃಷ್ಣಾವಧೂತರು ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರ ನಾಮಾವಳಿಯಲ್ಲಿ
ಓಂ ಖಗೇಶವಾಹ ಭಕ್ತಾಯ ನಮಃ.
ಏನು ಸಾಮಾನ್ಯವಾಗಿ ನಮಗೆ ಅದರಿಂದ ಗೊತ್ತಾಗುವಂತಹ ಅರ್ಥ ಏನು ಅಂದರೆ, ಗರುಡ ವಾಹನನಾದಂತಹ ಭಗವಂತನ ಭಕ್ತರು. ನಾವೆಲ್ಲ ಎಷ್ಟು ವಿಶೇಷಣವನ್ನು ಕೊಟ್ಟು ಅದನ್ನು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಖಗೇಶವಾಹ, ಭಗವಂತ ತಾನು ಗರುಡ ವಾಹನ, ಗರುಡ ವಾಹನ ಆಗಿದ್ದಾನೆ ಭಗವಂತ ಅಂದರೆ ಗರುಡ ಇಲ್ಲದೆ ಇದ್ದರೆ ಭಗವಂತನಿಗೆ ಎಲ್ಲಿಗೂ ಹೋಗಲಿಕ್ಕೆ ಆಗಲ್ಲ ಅನ್ನೋ ಅರ್ಥದಲ್ಲಲ್ಲ. ಗರುಡನಿಗೆ ಭಗವಂತ ಮಾಡಿದ ಅನುಗ್ರಹ, ಅಂತಹ ಭಗವಂತನ ಭಕ್ತರಿವರು. ಒಟ್ಟಾರೆಯಾಗಿ ಅದರ ತಾತ್ಪರ್ಯ ಭಗವಂತನ ಭಕ್ತರು. ನಾವು ನಮ್ಮ ಜೀವನದಲ್ಲಿ ಯಾರ್ಯಾರಿಗೋ ಭಕ್ತರಾಗಿರ್ತಾರೆ. ಅಂದರೆ ಶ್ರೀಮಂತರ ಭಕ್ತರು, ವ್ಯಕ್ತಿಗಳ ಭಕ್ತರು ಆಗಿರ್ತಾರೆ, ಪದಾರ್ಥದ ಭಕ್ತರು ಆಗಿರ್ತಾರೆ. ಕೆಲವರು ಅಂತಿರ್ತಾರೆ, ನನಗೆ ಏನು ಬೇಕಾದರೂ ನೀವು ನಮ್ಮ ಮನೆಯಿಂದ ತೊಗೊಂಡು ಹೋಗಿ ಪರವಾಗಿಲ್ಲ, ಆದರೆ ನನ್ನದೇ ಆದಂತಹ ಕೆಲವು ವಸ್ತುಗಳು ಅಂತಿದೆ, ಈ ಮೊಬೈಲೋ ಇನ್ನೊಂದು, ಅದನ್ನು ಮಾತ್ರ ಮುಟ್ಟಬೇಡಿ, ಅದು ಅಂದರೆ ನನಗೆ ಅಷ್ಟಿಷ್ಟ, ಅಷ್ಟು ಪ್ರೀತಿ. ಭಕ್ತಿ ಅಂದ್ರೇನು? ಭಕ್ತಿ ಅಂದರೆ ಇದೇ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರೇ ತಮ್ಮ ಹಿಂದಿನ ಅವತಾರದಲ್ಲಿ Prahlada ರಾಜರಾಗಿದ್ದಾಗ ಅವರೇ ಹೇಳ್ತಾರೆ ಇದನ್ನು. ಮಾಹಾತ್ಮ್ಯ ಜ್ಞಾನ ಪೂರ್ವಸ್ತು ಸುದೃಢ ಸರ್ವತೋಧಿಕ ಸ್ನೇಹೋ ಭಕ್ತಿರಿತಿ ಪ್ರೋಕ್ತಃ ಅಂತ. ಭಕ್ತರಾಗಿದ್ದರು ಭಕ್ತರಾಗಿದ್ದರು ರಾಯರು ಅಂದರೆ ಏನರ್ಥ? ಸ್ನೇಹ. ನಾವು ಎಷ್ಟೋ ವಿಚಾರಗಳನ್ನು ನಾವು ನಮ್ಮ ತಂದೆ ತಾಯಿ ಆಪ್ತರು ಅಂದರೆ ನಮ್ಮ ಹೆಂಡತಿ ಯಾರಲ್ಲೂ ಹೇಳದೇ ಇರುವಂತಹ ವಿಚಾರಗಳನ್ನು ನಾವು ಸ್ನೇಹಿತರ ಹತ್ರ ಅದನ್ನು ಹಂಚಿಕೊಳ್ತೀವಿ. ಅಂದರೆ ಅಷ್ಟು ಆತ್ಮೀಯತೆ, ಏನೋ ಅವ್ರ ಹತ್ರ ಹೇಳ್ಕೊಳ್ಬೇಕು, ಅದನ್ನು ಹೇಳ್ಕೊಳ್ಬೇಕು ಅನ್ನಿಸ್ತಾ ಇದೆ, ಹೇಳ್ತೀವಿ. ಇಂಥ ಒಂದು ಆತ್ಮೀಯತೆ ಅದು ಭಗವಂತನಲ್ಲಿ ಬರಬೇಕು. ಅಂಥವರನ್ನು ಮಾತ್ರ ಭಕ್ತರು ಅಂತ ಕರೀತಾರೆ. ಅದಕ್ಕೆ ಇಲ್ಲಿ ಖಗೇಶವಾಹ ಭಕ್ತಾಯ ನಮಃ ಅಂತ ಯಾಕೆ ಹೇಳಿದ್ದು ಅಂದರೆ, ಇವರು ಭಗವಂತನಲ್ಲಿ ಅಂಥ ಸ್ನೇಹ. ಅವ್ರು ಮಾತಾಡೋದು ಅಂದರೆ ಅದು ಭಗವಂತನ ಜೊತೆಗೆ. ಏನೋ ಕಷ್ಟ ಇದೆ, ಸುಖ ಇದೆ, ಸುಖವನ್ನು ಭಗವಂತನ ಹತ್ರ ಹಂಚಿಕೊಳ್ಳೋದು ಅಂತ, ಬರೀ ಕಷ್ಟ ಮಾತ್ರ ಅಲ್ಲ. ನನಗೆ ನನ್ನ ಜೀವನದಲ್ಲಿ ಇಷ್ಟೆಲ್ಲ ಕಷ್ಟ ಇದೆ, ಅದಕ್ಕೆ ನೀನು ನನಗೇನಾದರೂ ಪರಿಹಾರ ಕೊಡು ಅಂತ ಮಾತ್ರ ನಾವು ದೇವರ ಹತ್ರ ಹೋಗ್ತೇವೆ. ಅಷ್ಟೇ ಅಲ್ಲ, ನನಗಿಷ್ಟು ಇಷ್ಟು ಸುಖವಾಗಿದ್ದೀನಿ ನಾನು, ನನಗೆ ಹೊತ್ತಿಗೆ ಸರಿಯಾಗಿ ಊಟ ನಿದ್ದೆ ಎಲ್ಲ ಕೊಟ್ಟಿದೆಯಾ, ನನ್ನ ಎಲ್ಲ ಅಂಗಾಂಗಗಳು ಸರಿ ಇದೆ, ಇವತ್ತು ಆರಾಮಾಗಿ ಕಾಲ ಕಳೆದೆ ಅಂತಲೂ ದೇವರ ಎದುರುಗಡೆ ಹೋಗಿ ನಾವು ಹೇಳಬೇಕಂತೆ. ಅದಕ್ಕೂ ಅವನೇ ಕಾರಣ ಅಲ್ಲ. ನಾನು ಕಷ್ಟ ಬಂದಾಗ ಪರಿಹಾರ ಮಾಡ್ಲಿಕ್ಕೆ ಮಾತ್ರ ನಾವು ದೇವರ ಹತ್ರ ಹೋದರೆ ಹೇಗೆ? ಸುಖವನ್ನು ದೇವರ ಹತ್ರ ಹಂಚಿಕೊಳ್ಬೇಕು, ದುಃಖವನ್ನು ದೇವರ ಹತ್ರ ಹಂಚಿಕೊಳ್ಬೇಕು. ಅವನು ಕಾಣಲ್ಲ ಕಾಣಲ್ಲ ಅಂದರೆ ನಾವು ಆ ರೀತಿಯಲ್ಲಿ ನೋಡಿಲ್ಲ, ಅವನು ಇಲ್ಲದೇ ಇರುವ ಜಾಗವೇ ಇಲ್ಲ ಅಂತ ಆದಮೇಲೆ ನಾವು ಎಲ್ಲೇ ಕೂತು ಏಕಾಂತವಾಗಿ ಭಗವಂತನ ಜೊತೆ ಮಾತಾಡುವಂತಹ ಅವಕಾಶ ಇದೆ. ಕಲಿಯುಗದಲ್ಲಿ ಭಗವಂತನ ಅವತಾರ ಇಲ್ವಲ್ಲ ಅಂತ ಹೇಳಿದಾಗ ಭಾಗವತ ಹೇಳುತ್ತೆ, ಪ್ರತ್ಯಕ್ಷ ಕೃಷ್ಣ ಏವಹಿ. ಅಂದರೆ ಭಾಗವತ ಅಂದ್ರೆ ಏನು? ಅದು ಸಾಕ್ಷಾತ್ ಕೃಷ್ಣ ಪರಮಾತ್ಮ. ಅದನ್ನು ತೆಗೆದು ಪಾರಾಯಣ ಮಾಡ್ತಾ ಇದ್ದೀವಿ, ಅದು ನಮ್ಮ ಮನೆಯಲ್ಲಿದೆ ಅಂದರೆ ದೇವರಿದ್ದಾನೆ ನಮ್ಮ ಮನೆಯಲ್ಲಿ. ನಾವು ಅದನ್ನು ಪಾರಾಯಣ ಮಾಡಿದ್ವಿ ಅಂದರೆ ಏನು ಅರ್ಥ? ನಾವು ಭಗವಂತನ ಜೊತೆಯಲ್ಲಿ ಮಾತಾಡ್ತಾ ಇದ್ದೀವಿ ಅಂತ. ಇದೆಲ್ಲ ಭಕ್ತರ ಲಕ್ಷಣ. ಎಲ್ಲರನ್ನೂ ಭಕ್ತರು ಅಂತ ಹೇಳಲಿಕ್ಕಾಗೋಲ್ಲ. ಸುಮ್ಮನೆ ಅಸಂಖ್ಯಾತ ಭಕ್ತರು ಬಂದಿದ್ರು ಅಂತ ಎಲ್ಲ ಕಡೆಯಲ್ಲಿ ಹೇಳ್ತಾರೆ. ಆ ಭಕ್ತಿ ಅಂದ್ರೆ ಏನು? ಈ ಎಲ್ಲ ಲಕ್ಷಣಗಳಿರಬೇಕು. ಭಗವಂತನ ಬಗ್ಗೆ ಮಾಹಾತ್ಮ್ಯ ಜ್ಞಾನ, ಅವನೇನು ಎಷ್ಟೆಲ್ಲ ಉಪಕಾರ ಮಾಡಿದ್ದಾನೆ, ಅವನ ಸಾಮರ್ಥ್ಯ ಸಂಪೂರ್ಣವಾಗಿ ನಮ್ಮಿಂದ ತಿಳಿಲಿಕ್ಕೆ ಆಗೋದೇ ಇಲ್ಲ. ಆದರೆ ಇಷ್ಟು ದೊಡ್ಡ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿ ಅದರಲ್ಲಿ ನನ್ನನ್ನಿಟ್ಟು ನನಗಿಷ್ಟೆಲ್ಲ ಅನುಗ್ರಹ ಮಾಡಿ ನನಗೆ ಈ ಕೈ ಕಾಲು ಮೊದಲಾದ ಎಲ್ಲ ಅಂಗಾಂಗಗಳನ್ನು ಕೊಟ್ಟು ರಕ್ಷಣೆ ಮಾಡ್ತಾ ಇದ್ದಾನೆ ನಿರಂತರವಾಗಿ ಅಂತ ನಾವು ಚಿಂತನೆ ಮಾಡಬೇಕು. ಇದು ಮಹಾತ್ಮ್ಯ ಸುದೃಢ. ಇದು ಮತ್ತೆ ಇವತ್ತಿರುತ್ತೆ, ನಾಳೆಗೆ ಹೊರಟೋಗುತ್ತೆ, ಈ ಥರ ಇರಬಾರ್ದು. ಯಾವುದೋ ಹಬ್ಬ ಬಂದಾಗ, ಹರಿದಿನ ಬಂದಾಗ, ಹಬ್ಬಗಳು ಬಂದಾಗ ಮಾತ್ರ ಮನೆಯಲ್ಲೆಲ್ಲ ಅಲಂಕಾರ. ಅವತ್ತು ದೇವರ ಮನೆಯೆಲ್ಲ ತೊಳೆದು ಸ್ವಚ್ಛ ಮಾಡಿ ಅವತ್ತು ದೇವರಿಗೆ ಎಲ್ಲಿಲ್ಲದ ವೈಭವದ ಪೂಜೆ, ಆಮೇಲೆ ಮುಗಿದು ಹೋಯ್ತು. ಹೀಗಿರಬಾರ್ದು ಅಂತಾರೆ. ಸುದೃಢ, ದೃಢವಾಗಿರ್ಬೇಕು. ಹಬ್ಬ ಬಂದಾಗ ಮಾತ್ರ ದೇವರು ಅಲ್ಲ, ಅಥವಾ ಸಂಕಟ ಬಂದಾಗ ಮಾತ್ರ ಅಂತಲ್ಲ. ನಿರಂತರವಾಗಿ ಪ್ರತಿ ಕ್ಷಣ ಕ್ಷಣದಲ್ಲಿಯೂ ಕೂಡ ನಾವು ಭಗವಂತನ ಧ್ಯಾನವನ್ನು ಮಾಡಬೇಕು. ಆ ರೀತಿ ಧ್ಯಾನ ಮಾಡ್ತಿದ್ದವರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು. ಅದಕ್ಕೆ ಅವರನ್ನು ಖಗೇಶವಾಹ ಭಕ್ತಾಯ ನಮಃ ಅಂತ ಹೇಳಿತ್ತು. ಭಕ್ತರು ಅಂದ್ರೆ ಈ ಥರ ಅವರು ಇಂಥ ಭಕ್ತಿಯನ್ನು ಮಾಡ್ತಾ ಇದ್ರು. ಸರ್ವತೋ ಅಧಿಕಃ. ಮತ್ತೆ ನಾವು ದೇವರ ಪೂಜೆಯನ್ನು ಮಾಡ್ತಾ ಇರ್ತೀವಿ ನಿಜ. ದೇವರ ಪೂಜೆಯೆಲ್ಲ ಮುಗಿಸಿ ಹೊರಗಡೆ ಬರ್ತಿದ್ದಾಗೇನೆ ಯಾರಪ್ಪ ನಿಮಗೆ ದೊಡ್ಡವರು ಯಾರು ಅನ್ಸುತ್ತೆ ಅಂದರೆ, ನಮಗೆ ಯಾರು ಕೆಲಸ ಕೊಟ್ಟಿರ್ತಾರೋ ಅವರೇ ದೊಡ್ಡ ವ್ಯಕ್ತಿಗಳು ಅಂತ ಹೇಳೋದು. ನಮ್ಗೆ ಯಾರೋ ಕಷ್ಟ ಕಾಲದಲ್ಲಿ ಸಹಾಯ ಮಾಡಿ ಅವರೇ ದೊಡ್ಡವರು. ಯಾವುದೋ ಒಂದೊಂದು ಬಾರಿ ಸಹಾಯ ಮಾಡಿ ಒಂದು ಸ್ವಲ್ಪ ವರ್ಷಗಳ ಕಾಲ ಬದುಕಿದ್ದು ಸ್ವಲ್ಪ ವರ್ಷಗಳ ಕಾಲ ದುಡ್ಡಿರೋ ವ್ಯಕ್ತಿಯನ್ನೇ ದೊಡ್ಡವನು ಅಂತ ಹೇಳಿದ್ರೆ ಏನು ಬಂತು ಪ್ರಯೋಜನ? ನಿರಂತರವಾಗಿ ಯಾವಾಗಲೂ ದೊಡ್ಡವನೇ, ಯಾವಾಗಲೂ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡೋನು ಭಗವಂತ ಒಬ್ಬನೇ. ಹಾಗಾಗಿ ಸರ್ವತೋಧಿಕ, ಎಲ್ಲರಿಗಿಂತ ಮೇಲಿನ ಸ್ಥಾನದಲ್ಲಿ ಸರ್ವೋತ್ತಮನಾಗಿ ನಿಂತಿದ್ದಾನೆ ಭಗವಂತ. ಅವನಿಗಿಂತ ದೊಡ್ಡ ವ್ಯಕ್ತಿಗಳು ಯಾರೂ ಇಲ್ಲ. ಈ ಭಾವನೆ ಇದು ಯಾವಾಗಲೂ ಬರಬೇಕು. ನಾವು ಯಾರೇ ಕೇಳಿದರೂ ದೇವರ ದೊಡ್ಡವನು ಅನ್ನೋ ಮಾತು ಬರಬೇಕು. ಅವನ ಅನುಗ್ರಹದಿಂದ ಇಷ್ಟೆಲ್ಲ ನಡೀತಾ ಇದೆ. ಈ ಎಲ್ಲ ಗುಣಗಳು ಏನ ಮಾಹಾತ್ಮ್ಯ ಜ್ಞಾನ ಅದು ದೃಢವಾಗಿರಬೇಕು. ಎಲ್ಲರಿಗಿಂತ ನನಗೆ ಭಗವಂತ ದೊಡ್ಡವನು ಅನ್ನುವ ಭಾವನೆ, ಇಷ್ಟೆಲ್ಲ ಸೇರಿಸಿ ಮತ್ತು ಆಮೇಲೆ ಭಯ ಇರಬಾರ್ದು. ದೇವರು ಅಂದರೆ ಭಯ, ಭಯಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದ್ದೀನಿ ನಾನು ಅನ್ನೋ ಭಾವನೆ ಇರಬಾರ್ದು. ಇಲ್ಲದೇ ಇದ್ರೆ ನನಗೇನು ಮಾಡಿಬಿಡ್ತಾನೋ ಏನೋ ದೇವರು, ನನ್ನ ಕೈ ಕಾಲು ಕಣ್ಣು ಎಲ್ಲ ಕಿತ್ಕೊಂಡ್ಬಿಟ್ರೆ ಏನು ಮಾಡ್ಬೇಕು ನಾನು, ಅದಕ್ಕೋಸ್ಕರ ದೇವರು ಪೂಜೆ ಮಾಡ್ತಾ ಇದ್ದೀನಿ ಅಲ್ಲ, ಅದಕ್ಕೋಸ್ಕರ ಮಾಡೋದಲ್ಲ. ಸ್ನೇಹೋ ಭಕ್ತಿರಿತಿ ಪ್ರೋಕ್ತಃ, ಸ್ನೇಹದಿಂದ ಪ್ರೀತಿಯಿಂದ. ನಾವು ಯಾರೋ ಸ್ನೇಹಿತನ ಮದುವೆಗೋ ಅಥವಾ ಉಪನಯನಕ್ಕೋ ಏನೋ ಒಂದು ಕಾರ್ಯಕ್ರಮಕ್ಕೆ ಅವರ ಮನೆಗೆ ಹೋದಾಗ, ಅಯ್ಯೋ ಇನ್ನು ನಾನು ಬರದೇ ಇದ್ರೆ ಏನು ಅನ್ಕೊಂತಾನೋ ಆ ಥರ ಸಾಮಾನ್ಯ ಹೋಗ್ತೀವಿ. ಆದರೆ ಯಾರಲ್ಲಿ ವಿಶ್ವಾಸ ಇರುತ್ತೋ ಅವ್ರ ಮನೆ ಕಾರ್ಯಕ್ರಮಗಳಿಗೆ ಇನ್ನೊಂದಕ್ಕೆ ಹೋದಾಗ ಯಾವ ಅಭಿಪ್ರಾಯದಲ್ಲಿ ಹೋಗ್ತೀವಿ, ಯಾವ ಮನೋಭಾವದಲ್ಲಿ ಹೋಗ್ತೀವಿ. ಅವನು ಅಂದರೆ ನನಗಿಷ್ಟ, ಅವ್ರ ಮನೆಗೆ ಹೋಗಿ ಮಾಡಿದ್ ನನಗೇನು ಕಳ್ಕೊಂಡಿದ್ದೇನಿಲ್ಲ. ನಾನು ಅವ್ರ ಮನೆಗೆ ಹೋದೆ, ಅವರ ಮನೆಯಲ್ಲಿ ಎಲ್ಲರೂ ಕೆಲಸ ಮಾಡ್ತಿದ್ರು, ನಾನು ಮಾಡಿದೆ, ಊಟ ಮಾಡಿಕೊಂಡೆ ಬಂದೆ, ಅಥವಾ ಕಾರ್ಯಕ್ರಮದಲ್ಲಿ ಭಾಗವಹಿಸದೆ ಬಂದೆ. ಈ ಭಾವನೆ ಭಗವಂತನ ಪೂಜೆ ಮಾಡಬೇಕಾದ್ರೆ ಭಗವಂತ ಏನೋ ಮಾಡಿಬಿಡ್ತಾನೆ ನಮಗೆ, ಏನೋ ತೊಂದರೆ ಕೊಟ್ಬಿಡ್ತಾನೆ ನಮಗೆ ಅಂತ ಕಾರಣದಿಂದ ಭಯದಿಂದ ದೇವರನ್ನ ಪೂಜೆ ಮಾಡ್ತಾ ಇರೋದಲ್ಲ, ಒಂದು ಪ್ರೀತಿಯಿಂದ ಎಷ್ಟೆಲ್ಲ ಉಪಕಾರ ಮಾಡಿದ್ದಾನೆ ಅನ್ನೋ ಉಪಕಾರ ಸ್ಮರಣೆಯಿಂದ ಆ ಭಗವಂತನನ್ನು ಪೂಜೆ ಮಾಡಬೇಕು. ಹೀಗೆ ಇದು ಭಕ್ತರು ಅಂದರೆ ಭಕ್ತರಾಗಬೇಕಾಗಿದ್ರೆ, ನಾವು ಭಕ್ತರು, ನಾವೆಲ್ಲ ಭಗವಂತನ ಭಕ್ತರು ಅಂತ ಅನಿಸ್ಕೊಳ್ಬೇಕಾಗಿದ್ರೆ ನಮಗೆ ಇಷ್ಟೆಲ್ಲ ಲಕ್ಷಣಗಳಿರಬೇಕು. ನಾವಿಷ್ಟೆಲ್ಲ ಈ ರೀತಿಯಲ್ಲೆಲ್ಲ ಚಿಂತನೆ ಮಾಡ್ತಾ ಇದ್ರೆ ನಮ್ಮನ್ನು ಭಕ್ತರು ಅಂತಾರೆ. ಇಲ್ಲ ಯಾರೋ ಕರಿಬೋದು, ಇವರೆಲ್ಲ ದೇವರನ್ನು ಚೆನ್ನಾಗಿ ಭಕ್ತಿಯಿಂದ ಪೂಜೆ ಮಾಡ್ತಾರೆ ಹಾಗೆ ಹೀಗೆ ಹೇಳ್ಬೋದು. ನಮ್ಮಲ್ಲಿ ನಾವು ಇಷ್ಟ ಅಂಶಗಳಲ್ಲಿ ಯಾವುದಾದ್ರೂ ಒಂದಾದರೂ ಇದೆಯಾ ಅಂತ ಆಲೋಚನೆ ಮಾಡ್ಕೊಳ್ಬೇಕಾಗುತ್ತೆ. ಆದರೆ ರಾಯರನ್ನ ಕರೆದಿದ್ದಾರೆ ಅಂದರೆ ಇದು ಇಷ್ಟೂ ಇದೆ ಅವರ ಹತ್ರ. ದೃಢವಾಗಿ ನಿಂತರು ಅವರು. ಯಾವ ಕಾಲಕ್ಕೂ ಯಾವ ಕಾರಣಕ್ಕೂ ಕೂಡ ಭಗವಂತನನ್ನು ಬಿಟ್ಟು ಯಾರನ್ನು ನಂಬಿದವರೇ ಅಲ್ಲ. ಅವರ ರಾಯರ ಚರಿತ್ರೆಯನ್ನು ನೋಡಿದಾಗಲೂ ನಮಗೆ ಗೊತ್ತಾಗುತ್ತೆ ಎಂತಹ ದಾರ್ಢ್ಯ. ದೊಡ್ಡದಾಗಿ ಅಂಗಾರ ಅಕ್ಷತೆ ಎಲ್ಲ ಹಚ್ಚಿಕೊಂಡೇ ಓಡಾಡ್ತಾ ಇದ್ರಂತೆ. ಮನೆಯಲ್ಲಿ ಊಟವೇ ಆಗಿರ್ತಾ ಇರಲಿಲ್ಲ ರಾಯರದ್ದು. ಆದರೂ ಹೊರಗಡೆ ಬರಬೇಕಾದ್ರೆ ಮಾತ್ರ ಚೆನ್ನಾಗಿ ಅಂಗಾರ ಅಕ್ಷತೆ ಎಲ್ಲ ಹಚ್ಕೊಂಡು ಬರ್ತಿದ್ರು. ಏನು ಹೀಗೆ ಬರ್ತಾ ಇದ್, ಯಾರು ಮತ್ತು ಅವ್ರನ್ನ ಕರೆದು ಅಯ್ಯೋ ಪಾಪ ಇವರು ಉಪವಾಸ ಇದ್ದಾರೆ ಅಂತ ಅವ್ರ ಕೈಗೇನು ಕೊಟ್ಟು ಬಿಡಬಾರ್ದು ಅಂತ. ಭಗವಂತ ಇದ್ದಾನೆ, ಅವನು ರಕ್ಷಣೆ ಮಾಡ್ತಾನೆ, ಅವನು ಕೊಡ್ತಾನೆ, ಕೊಡೋನು ಅವನು. ಈ ದಾರ್ಢ್ಯ ಇತ್ತು ಅವರಿಗೆ, ಇಂಥ ಒಂದು ದಾರ್ಢ್ಯ ಇತ್ತು. ಮಾಹಾತ್ಮ್ಯ ಜ್ಞಾನ, ದಾರ್ಢ್ಯ, ದೇವರೆಲ್ಲರಿಗಿಂತ ದೊಡ್ಡವನು ಅನ್ನೋದು ಗೊತ್ತಿತ್ತು. ಅದಕ್ಕೋಸ್ಕರ ಅವರು ಸರ್ವತೋ ಅಧಿಕ ಅಂದರೆ ಅದು ಭಗವಂತ ಒಬ್ಬನೇ ಅಂತ ತಿಳ್ಕೊಂಡಿದ್ರು. ಶ್ರೀಮಂತರನ್ನೇ ಅವರು ಅಧಿಕರು ಅಂತ ತಿಳ್ಕೊಂಡಿರಲಿಲ್ಲ. ಹಾಗೆ ತಿಳ್ಕೊಂಡಿದ್ದಿದ್ರೆ ಅವ್ರಿಗೆ ಒಳ್ಳೆ ವೀಣಾವಾದನ ಪಂಡಿತ, ಅವರು ಚೆನ್ನಾಗಿ ವೀಣಾವಾದನ ಬರ್ತಿತ್ತು. ಅದನ್ನು ವ್ಯಾಪಾರವನ್ನಾಗಿ ಮಾಡಿಕೊಂಡು ಬೇಕಾದಷ್ಟು ದುಡ್ಡು ಸಂಪಾದನೆ ಮಾಡ್ಬೋದು. ಹಾಗೆ ಮಾಡಲಿಲ್ಲ. ಯಾಕೆ? ನುಡಿಸೋದು ಅಂತಾದರೆ ವೀಣೆಯನ್ನು ಅದು ಭಗವಂತನ ಪ್ರೀತಿಗೋಸ್ಕರ ಮಾಡ್ತೀನಿ, ಇಲ್ಲದೇ ಇದ್ದರೆ ನಾನು ದುಡ್ಡಿಗೋಸ್ಕರ ಎಲ್ಲೆಲ್ಲೋ ಕಚೇರಿ ಕೊಟ್ಟು ಅದರಿಂದ ದುಡ್ಡು ಸಂಪಾದನೆ ಮಾಡಬೇಕು ಅಂತ ಮಾಡೋದಿಲ್ಲ. ಇದು ಸರ್ವತೋಧಿಕ ನಿಶ್ಚಯವಾದ ಜ್ಞಾನ. ತಮ್ಮ ಮನೆಯಲ್ಲೇ ತಮ್ಮ ಮಗುನೇ ಅಳ್ತಾ ಇದ್ರೂ ಕೂಡ ಯಾರತ್ರ ಹೋಗಿ ಕೈ ಚಾಚಲಿಲ್ಲ. ಯಾಕೆ? ಇದು ಸುದೃಢ ಅಂದ್ರೆ ಧಾರ್ಢ್ಯ ಕೊಡ್ತಾನೆ ಭಗವಂತ. ಅವನಿಗೆ ಗೊತ್ತಿದೆ, ನಾನು ಹೋಗಿ ಯಾರತ್ರನೋ ಕೈ ಚಾಚಿ ಕೇಳಿದ್ರೆ ಅದು ಎಷ್ಟು ಕೆಳಮಟ್ಟದ್ದು ಅಂತ. ಅಂದರೆ ಭಗವಂತನ ಮೇಲೆ ವಿಶ್ವಾಸ ಇಲ್ಲ ಅಂತ ಆಗುತ್ತವಾಗ ಅಂತ. ಇಂಥ ಧಾರ್ಢ್ಯ, ಒಳ್ಳೆ ಮಹಾತ್ಮ್ಯ ಜ್ಞಾನ. ಯಾಕೆ ಇದು ಅವರ ಪೂರ್ವ ಆ ಅವತಾರದಲ್ಲೂ Prahlada ರಾಜರಾಗಿದ್ದಾಗಲೂ ಹೀಗೆ, ಅಪ್ಪನೇ ಸ್ವತಃ ಎಷ್ಟೇ ಹಿಂಸೆ ಕೊಟ್ಟರು ನಾನು ನಿನ್ನನ್ನು ಸರ್ವೋತ್ತಮ ಅಂತ ಹೇಳೋದೇ ಇಲ್ಲ ಅಂತ. ಯಾಕೆ? ನಿನ್ನ ಯಾಕೆ ಹೇಳ್ಬೇಕು ನಾನು? ದೇವರಿದ್ದಾನೆ. ಬಂದ ಕೊನೆಗೂ ದೇವರು ನರಸಿಂಹರೂಪಿಯಾಗಿ ಭಗವಂತ ಬಂದು Prahlada ರಾಜರನ್ನು ಅನುಗ್ರಹ ಮಾಡಿದ. ಹಾಗೆ ರಾಯರನ್ನು ವಿಶೇಷವಾಗಿ ಅನುಗ್ರಹ ಮಾಡಿದ. ಇವರೆಲ್ಲ ಭಕ್ತರು. ಅದಕ್ಕೋಸ್ಕರವೇ ಖಗೇಶವಾಹ ಭಕ್ತಾಯ ನಮಃ, ಭಗವಂತನ ಭಕ್ತರಪ್ಪ ಇವರು ಅಂತ ಯಾಕೆ ಕರೆದಿದ್ದಿವರನ್ನ ಅಂದ್ರೆ ಈ ಕಾರಣಕ್ಕೆ. ನಮ್ಮಂತೆ ಒಂದು ಡಂಬಾಚಾರ, ಸುಮ್ಮನೆ ತೋರುವಿಕೆಗೆ ಭಕ್ತಿಯನ್ನು ಮಾಡದವರಲ್ಲ ಇವರೆಲ್ಲ, ನಿಜವಾದ ಭಕ್ತರು ಅಂದರೆ ಇವರೇನೇ ಅನ್ನೋದನ್ನು ಈ ಮೂಲಕ ತಿಳಿಸ್ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಕೃಷ್ಣ ಅರ್ಪಣ.